ವಿದ್ಯಾರ್ಥಿಗಳೇ, ಇಂದಿನಿಂದ ನಾವು ಉಚಿತವಾಗಿ ನವೋದಯ ಹಾಗೂ ಸೈನಿಕ ತರಬೇತಿಯನ್ನು SUCCESS ಎಂಬ ಯೂಟ್ಯೂಬ್ ಚಾನಲ್ ಮೂಲಕ ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಪ್ರತಿನಿತ್ಯವೂ ಒಂದು ಅವಧಿಯನ್ನು ಒಳಗೊಂಡಿರುತ್ತೆ. ತಾವು ಪ್ರತಿನಿತ್ಯ ಈ ಒಂದು ಅವಧಿಯನ್ನು ವೀಕ್ಷಿಸುವುದರ ಮುಖಾಂತರ ತಾವು ನವೋದಯ ಉತ್ತಮವಾಗಿ ತಯಾರಿಯಾಗಬಹುದು, ಪರೀಕ್ಷೆಯನ್ನು ಸಮರ್ಥವಾಗಿ ಎದುರಿಸಬಹುದು. ಹಾಗಾದರೆ ಮೊದಲು ಇವತ್ತಿನ ದಿನ ನಾವು ನವೋದಯ ಏನು ಒಳಗೊಂಡಿದೆ ಎಂಬುದನ್ನು ನೋಡೋಣ. ಆತ್ಮೀಯ ವಿದ್ಯಾರ್ಥಿ ಪೋಷಕರು ಅಥವಾ ಪಾಲಕರು ತಮ್ಮ ಮಕ್ಕಳಿಗೆ ಈ ಒಂದು ವಿಷಯವನ್ನು ತಿಳಿಸಲು ಮಾತ್ರ ತಮ್ಮ ಮೊಬೈಲನ್ನು ನೀಡಬೇಕು. ನಂತರ ಏನಪ್ಪಾ ಅಂದರೆ ವಿಷಯವನ್ನು ಮಕ್ಕಳು ಕೇಳಿದ ನಂತರ ಅಥವಾ ವೀಕ್ಷಿಸಿದ ನಂತರ ಮೊಬೈಲನ್ನು ಪಡೆದುಕೊಳ್ಬೇಕು. ಪ್ರತಿನಿತ್ಯ ಸಾಮಾನ್ಯವಾಗಿ ಅರ್ಧ ಗಂಟೆ ಈ ಒಂದು ಅವಧಿ ಇರುತ್ತೆ. ಈಗ ನೋಡೋಣ ನವೋದಯಕ್ಕೆ ಸಂಬಂಧಿಸಿದಂತೆ ಏನಿದಾವೆ, ನವೋದಯ ಪಠ್ಯಕ್ರಮ ಹೇಗೆ ಇರುತ್ತೆ ಎಂಬುದನ್ನು ನೋಡೋಣ. ನವೋದಯ ಪಠ್ಯಕ್ರಮ ಮುಖ್ಯವಾಗಿ ಮೂರು ವಿಷಯಗಳನ್ನು ಒಳಗೊಂಡಿರುತ್ತೆ ಪರೀಕ್ಷೆಯಲ್ಲಿ. ಒಂದು ಮಾನಸಿಕ ಸಾಮರ್ಥ್ಯ, ಎರಡನೇದು ಗಣಿತ, ಮೂರನೇದು ಭಾಷೆ. ಈ ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಿಸಿದಂತೆ ನಲವತ್ತು ಪ್ರಶ್ನೆಗಳು ಇರ್ತಾ ಇದ್ದಾವೆ. ಗಣಿತಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತು ಪ್ರಶ್ನೆಗಳು ಇರ್ತಾ ಇದ್ದಾವೆ. ಭಾಷೆಗೆ ಸಂಬಂಧಿಸಿದಂತೆ ಇಪ್ಪತ್ತು ಪ್ರಶ್ನೆಗಳು ಇರ್ತಾ ಇದ್ದಾವೆ. ಅಂದ್ರೆ ಮಾನಸಿಕ ಸಾಮರ್ಥ್ಯದಲ್ಲಿ ಹತ್ತು ಅಂಶಗಳನ್ನ ಒಳಗೊಂಡಿದ್ದಾವೆ. ಅಂದ್ರೆ ಮಾನಸಿಕ ಸಾಮರ್ಥ್ಯ ಅಂದ್ರೆ ಚಿತ್ರಗಳನ್ನು ಒಳಗೊಂಡಿರುತ್ತೆ. ಈ ಚಿತ್ರದಲ್ಲಿ ಹತ್ತು ಭಾಗಗಳು ಇರ್ತಾ ಇದ್ದಾವೆ. ಪ್ರತಿಯೊಂದು ಭಾಗಕ್ಕೆ ನಾಲ್ಕು ಪ್ರಶ್ನೆಗಳು ಇದರಲ್ಲಿ ಬರ್ತಾ ಇದ್ದಾವೆ. ಅಂದ್ರೆ ಹತ್ತು ಭಾಗಕ್ಕೆ ನಲವತ್ತು ಪ್ರಶ್ನೆಗಳಾಯಿತು. ನೆಕ್ಸ್ಟ್ ಗಣಿತದಲ್ಲಿ ಸಹಿತ ಇಪ್ಪತ್ತು ಪ್ರಶ್ನೆಗಳು ಇರ್ತಾ ಇದ್ದಾವೆ. ಭಾಷೆಗೆ ಸಂಬಂಧಿಸಿದಂತೆ ಒಟ್ಟು ನಾಲ್ಕು ಗದ್ಯಗಳನ್ನು ಕೊಡ್ತಾ ಇದ್ದಾರೆ. ಒಂದು ಗದ್ಯಕ್ಕೆ ಐದು ಅಂಕಗಳನ್ನು ಹೊಂದಿರುತ್ತೆ. ಐದು ಅಂಕಗಳು ಇಂಟು ನಾಲ್ಕು ಗದ್ಯಗಳು ಅಂದ್ರೆ ಇಪ್ಪತ್ತು ಅಂಕಗಳಾಯಿತು. ಸೊ ಅಂದ್ರೆ ಇಲ್ಲಿ ಎಂಬತ್ತು ಪ್ರಶ್ನೆಗಳಿದಾವೆ, ನೂರು ಅಂಕಗಳನ್ನ ಒಳಗೊಂಡಿದೆ. ನೂರು ಅಂಕಗಳನ್ನು ಒಳಗೊಂಡಿದೆ ಅಂದ್ರೆ ನೂರು ಅಂಕಗಳಂದ್ರೆ ಒಂದು ಪ್ರಶ್ನೆಗೆ ಒಂದು ಪಾಯಿಂಟ್ ಎರಡು ಐದು ಅಂಕಗಳು ಇರ್ತಾ ಇದೆ. ಒಂದು ಪ್ರಶ್ನೆಗೆ ಒಂದು ಪಾಯಿಂಟ್ ಎರಡು ಐದು ಅಂಕಗಳು ಇರ್ತಾ ಇದ್ದಾವೆ. ಸರಿ, ಈ ರೀತಿಯಾಗಿ ಒಂದು ವಿಷಯವನ್ನ ಇದು ಪಠ್ಯಕ್ರಮ ಒಳಗೊಂಡಿದೆ. ಹಾಗಾದ್ರೆ ಇವತ್ತಿನ ದಿನ ನಾವು ಗಣಿತದಲ್ಲಿ ಯಾವ ಪಠ್ಯಕ್ರಮ ಇದೆ ಎಂಬುದನ್ನು ನೋಡೋಣ. ಗಣಿತದಲ್ಲಿರುವಂತಹ ಪಠ್ಯಕ್ರಮಗಳು ನೋಡಿ. ಮೊದಲನೇ ಅಧ್ಯಾಯ ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿ. ಈ ಸಂಖ್ಯೆಗಳು ಮತ್ತೆ ಸಂಖ್ಯಾ ಪದ್ಧತಿಗೆ ಸಂಬಂಧಿಸಿದಂತೆ ಇಲ್ಲಿ ಮುಖ ಬೆಲೆ ಆಗಿರ್ಬೋದು, ಸ್ಥಾನ ಬೆಲೆ ಆಗಿರ್ಬೋದು, ಹಾಗೂ ವಿಸ್ತರಿಸಿ ಬರೆಯುವುದು, ಕೂಡಿಸಿ ಬರೆಯುವುದು, ಓದಿ ಬರೆಯುವುದು ಸ್ಥಾನಗಳನ್ನ, ಅರಬಿಕ್ ಪದ್ಧತಿ ಆಗಿರ್ಬೋದು, ಹಾಗೂ ಭಾರತೀಯ ಸಂಖ್ಯಾ ಪದ್ಧತಿ ಆಗಿರ್ಬೋದು, ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿ ಆಗಿರ್ಬೋದು, ಈ ಎಲ್ಲ ಅಂಶಗಳನ್ನು ಇಲ್ಲಿ ಒಳಗೊಂಡಿದೆ. ಜೊತೆಗೆ ಎರಡನೇ ಅಧ್ಯಾಯ ಪೂರ್ಣಾಂಕಗಳು. ಈ ಪೂರ್ಣಾಂಕಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಈ ಒಂದು ಎರಡನೇ ಅಧ್ಯಾಯದಲ್ಲಿ ಕಂಡು ಬರ್ತಾ ಇದೆ. ಪೂರ್ಣಾಂಕದಲ್ಲಿ ಧನ ಪೂರ್ಣಾಂಕಗಳು ಹಾಗೂ ಋಣ ಪೂರ್ಣಾಂಕಗಳು, ಅವುಗಳ ಮೇಲಿನ ಕ್ರಿಯೆಗಳು ಎರಡನೇ ಅಧ್ಯಾಯದಲ್ಲಿ ಬರ್ತಾ ಇದೆ. ನೆಕ್ಸ್ಟ್ ಅವಿಭಾಜ್ಯ ಸಂಖ್ಯೆಗಳು ಮತ್ತು ಭಾಜ್ಯತೆಯ ನಿಯಮಗಳು.
ಸಂಖ್ಯೆಗಳಲ್ಲಿ ವಿಧಗಳು ಬರ್ತಾ ಇದ್ದಾವೆ. ಬೆಸ ಸಂಖ್ಯೆ, ಸಮ ಸಂಖ್ಯೆ, ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು. ಅದರ ಮುಂದುವರೆದಂತಹ ಭಾಗ ಅವಿಭಾಜ್ಯ ಸಂಖ್ಯೆಗಳು ಹಾಗೂ ಭಾಜ್ಯತೆಯ ನಿಯಮಗಳು. ಒಂದು ಸಂಖ್ಯೆ ಯಾವ ಯಾವ ಸಂಖ್ಯೆಗಳಿಂದ ಭಾಗ ಹೋಗುತ್ತೆ ಎಂಬ ಸಂಪೂರ್ಣವಾದಂಥ ವಿವರಣೆ ಈ ಒಂದು ಮೂರನೇ ಅಧ್ಯಾಯದಲ್ಲಿ ಕಂಡು ಬರ್ತಾ ಇದೆ. ನೆಕ್ಸ್ಟ್ ಅಪವರ್ತನಗಳು ಮತ್ತು ಅಪವರ್ತ್ಯಗಳಿಗೆ ಸಂಬಂಧಿಸಿದಂತೆ ಮುಂದಿನ ಅಧ್ಯಾಯ ಇದೆ. ಈ ಅಪವರ್ತನಗಳು ಮತ್ತು ಅಪವರ್ ಅಪವರ್ತ್ಯಗಳ ಆಧಾರದ ಮೇಲೆ ಈ ಅಪವರ್ತ್ಯಗಳಿಗೆ ನಾವು ಇನ್ನೊಂದು ಗುಣಕಗಳು ಅಂತ ಕರಿತಾ ಇದ್ದೇವೆ. ಸೊ ಇದರ ಆಧಾರದ ಮೇಲೆ ಲಸ ಅ ಮತ್ತು ಮಸ ಅದ ಅಧ್ಯಾಯ ಇರ್ತಾ ಇದೆ. ಇದರ ನಂತರ ಬರುವಂತದ್ದು ಭಿನ್ನರಾಶಿಗಳು ಮತ್ತು ಅದರ ಮೇಲಿನ ಕ್ರಿಯೆಗಳು ಅಧ್ಯಾಯ. ಇದು ಆರನೇ ಅಧ್ಯಾಯ ಆಗಿದೆ. ಮತ್ತು ಅದರ ಮೇಲಿನ ಕ್ರಿಯೆಗಳ ಅಧ್ಯಾಯದಲ್ಲಿ ಭಿನ್ನರಾಶಿಗೆ ಸಂಬಂಧಿಸಿದಂತೆ ಭಿನ್ನರಾಶಿಯ ವಿಧಗಳು ಹಾಗೂ ಭಿನ್ನರಾಶಿಗಳಲ್ಲಿ ಪರಿವರ್ತನೆ ಮಾಡುವುದು, ದಶಮಾಂಶಗಳು, ಈ ಎಲ್ಲ ಅಂಶಗಳನ್ನು ಒಳಗೊಂಡಿದೆ. ಜೊತೆಗೆ ಭಿನ್ನರಾಶಿಗಳ ಮೇಲಿನ ಕ್ರಿಯೆಗಳಾದಂತಹ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಈ ಅಂಶಗಳನ್ನು ಈ ಅಧ್ಯಾಯದಲ್ಲಿ ಒಳಗೊಂಡಿದೆ. ನೆಕ್ಸ್ಟು ಸರಳೀಕರಣ. ಸರಳೀಕರಣ ಅಂದ್ರೆ ಮಾಡ್ಮಸ್ ನಿಯಮದ ಪ್ರಕಾರ ಅಂದ್ರೆ ಆವರಣಗಳು ಬರ್ತಾ ಇದ್ದಾವೆ. ಆವರಣಗಳ ಆಧಾರದ ಮೇಲೆ ನಾವು ಲೆಕ್ಕಗಳನ್ನು ಹೇಗೆ ಸರಳೀಕರಣಗೊಳಿಸಬೇಕು, ಸಂಕ್ಷೇಪಿಸಬೇಕು ಎಂಬ ಒಂದು ಅಂಶ ಏಳನೇ ಅಧ್ಯಾಯದಲ್ಲಿ ಕಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಎಂಟನೇ ಅಧ್ಯಾಯ ಅಳತೆಯ ಮಾನಗಳು. ಈಗ ಅಳತೆಯ ಮಾನಗಳಿಗೆ ಸಂಬಂಧಿಸಿದಂತೆ ಸೆಂಟಿಮೀಟರ್ ಆಗಿರ್ಬೋದು, ಮಿಲಿಮೀಟರ್ ಆಗಿರ್ಬೋದು, ಕಿಲೋಮೀಟರ್ ಆಗಿರ್ಬೋದು, ಈ ರೀತಿಯಾದಂಥ ಅಳತೆ ಮಾನಗಳು, ಇನ್ನಿತರ ಅಳತೆ ಮಾನಗಳು ಏನಪ್ಪಾ ಅಂದ್ರೆ ಈ ಅಧ್ಯಾಯದಲ್ಲಿ ಬರ್ತಾ ಇದ್ದಾವೆ. ಈ ಅಳತೆ ಮಾನಗಳಿಗೆ ಸಂಬಂಧಿಸಿದಂತೆ ಈ ಅಳತೆ ಮಾನಗಳನ್ನ ಒಂಬತ್ತನೇ ಅಧ್ಯಾಯದಲ್ಲಿ ಅದನ್ನು ವಿಸ್ತರಿಸಿ ಬರೆಯುವುದು ಅಥವಾ ಚೇಂಜಸ್ ಮಾಡೋದು. ಉದ್ದ, ದ್ರವ್ಯರಾಶಿ, ಕಾಲ, ಹಣಕ್ಕೆ ಸಂಬಂಧಿಸಿದಂತೆ ಉದ್ದದಲ್ಲಿ ದೊಡ್ಡ ಮಾನವನ್ನ ಚಿಕ್ಕ ಮಾನಕ್ಕೆ ಪರಿವರ್ತಿಸುವುದು, ದ್ರವ್ಯರಾಶಿಯಲ್ಲಿ ಸಹಿತ ದೊಡ್ಡ ಮಾನ ಚಿಕ್ಕ ಮಾನ ಅಂದ್ರೆ ದೊಡ್ಡ ಮಾನಗಳನ್ನು ಚಿಕ್ಕ ಮಾನಕ್ಕೆ, ಚಿಕ್ಕ ಮಾನಗಳನ್ನು ದೊಡ್ಡ ಮಾನಕ್ಕೆ ಹೇಗೆ ಪರಿವರ್ತನೆ ಮಾಡಬೇಕು ಎಂಬುದು ಸಂಪೂರ್ಣವಾದಂತಹ ಅಂಶಗಳು ಈ ಒಂದು ಒಂಬತ್ತನೇ ಅಧ್ಯಾಯದಲ್ಲಿ ಬರ್ತಾ ಇದೆ. ನೆಕ್ಸ್ಟು ಹತ್ತನೇ ಅಧ್ಯಾಯ ದೂರ, ಕಾಲ ಮತ್ತು ವೇಗಕ್ಕೆ ಸಂಬಂಧಿಸಿದಂತೆ. ದೂರ, ಕಾಲ ಮತ್ತು ವೇಗಕ್ಕೆ ಸಂಬಂಧಿಸಿದಂತೆ ಸೂತ್ರದ ಆಧಾರದ ಮೇಲೆ ಈ ಒಂದು ಅಧ್ಯಾಯದಲ್ಲಿ ನಾವು ಏನಪ್ಪಾ ಅಂತಂದ್ರೆ ಈ ದೂರ ಮತ್ತು ಕಾಲ ಮತ್ತು ವೇಗ ಹೇಗೆ ಕಂಡುಹಿಡಿಯಬೇಕು ಎಂಬುದನ್ನು ನಾವು ಸರಳವಾಗಿ ತಿಳಿದುಕೊಳ್ಳಬಹುದು. ನೆಕ್ಸ್ಟ್ ಹನ್ನೊಂದನೇ ಅಧ್ಯಾಯ ಶೇಕಡಾ ಕ್ರಮ. ಅಂದ್ರೆ ಯಾವುದೇ ಒಂದು ಮೌಲ್ಯವನ್ನ ನಾವು ನೂರಕ್ಕೆ ಪರಿವರ್ತನೆ ಮಾಡಿದಾಗ ನೂರಕ್ಕೆ ಎಷ್ಟಾಗುತ್ತೆ ಎಂಬುದನ್ನು ತಿಳಿದುಕೊಳ್ಳಲು ಈ ಹನ್ನೊಂದನೇ ಅಧ್ಯಾಯಕ್ಕೆ ಏನಪ್ಪಾ ಅಂತಂದ್ರೆ ಇದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಹನ್ನೆರಡನೇ ಅಧ್ಯಾಯ ಲಾಭ ಮತ್ತು ನಷ್ಟ. ಏನು ಲಾಭ ಮತ್ತು ನಷ್ಟ, ಯಾವುದೇ ಒಂದು ವ್ಯಾಪಾರದಲ್ಲಿ ಲಾಭ ಮತ್ತು ನಷ್ಟವನ್ನು ಹನ್ನೆರಡನೇ ಅಧ್ಯಾಯದಲ್ಲಿ ಕಂಡು ಬರ್ತಾ ಇದೆ. ನೆಕ್ಸ್ಟ್ ಹದಿಮೂರನೇ ಅಧ್ಯಾಯದಲ್ಲಿ ಸರಳ ಬಡ್ಡಿಗೆ ಸಂಬಂಧಿಸಿದಂತೆ ಲೆಕ್ಕಗಳು ಇರ್ತಾ ಇದ್ದಾವೆ. ಯಾವುದೇ ಒಂದು ಹಣವನ್ನ ಬ್ಯಾಂಕ್ನಲ್ಲಿ ತೊಡಗಿಸಿದರೆ ಅಥವಾ ಮತ್ತೊಬ್ಬರಿಗೆ ಹಣಕಾಸು ಹಣಕಾಸಿನ ಅವಶ್ಯಕತೆಗೆ ನಾವು ಹಣವನ್ನು ನೀಡಿದಾಗ ಬಡ್ಡಿ ಯಾವ ರೀತಿಯಾಗಿ ಬರುತ್ತೆ, ಎಷ್ಟು ವರ್ಷಕ್ಕೆ ಹೇಗೆ ಎಂಬ ಅಂಶಗಳು ಈ ಸರಳ ಬಡ್ಡಿ ಹದಿಮೂರನೇ ಅಧ್ಯಾಯದಲ್ಲಿ ಕಂಡು ಬರ್ತಾ ಇದೆ. ಹದಿನಾಲ್ಕನೇ ಅಧ್ಯಾಯದಲ್ಲಿ ಏನಪ್ಪಾ ಅಂತಂದ್ರೆ ಸರಾಸರಿಗೆ ಸಂಬಂಧಿಸಿದಂತೆ ಇದೆ ಹದಿನಾಲ್ಕನೇ ಅಧ್ಯಾಯ. ಹದಿನೈದನೇ ಅಧ್ಯಾಯ ಏಕಮಾನ ಪದ್ಧತಿ. ಏಕಮಾನ ಪದ್ಧತಿ ಅಂದ್ರೆ ಹೆಚ್ಚಿನ ವಸ್ತುಗಳ ಬೆಲೆ ಕೊಟ್ಟಿರ್ತಾರೆ. ಈಗ ನೂರು ಹಿಂಗ್ ನೂರು ವಸ್ತುಗಳ ಬೆಲೆ ಇಷ್ಟು, ಒಂದು ವಸ್ತುವಿನ ಬೆಲೆ ಎಷ್ಟು ಅಂತ ಈ ರೀತಿಯಾದಂತಹ ಅಂಶಗಳನ್ನು ಕಂಡುಹಿಡಿಯಲು ಏಕಮಾನ ಪದ್ಧತಿ ಎಂಬ ಅಧ್ಯಾಯ ಇದೆ.
ನೆಕ್ಸ್ಟು ಸುತ್ತಳತೆ, ವಿಸ್ತೀರ್ಣ ಮತ್ತು ಗಾತ್ರ. ನಮ್ಮ ಸುತ್ತಲಿರುವಂತಹ ಆಕೃತಿಗಳ ಬಗ್ಗೆ, ಅದರ ಸುತ್ತಳತೆ ಎಷ್ಟಾಗುತ್ತೆ, ಅದರ ಗಾತ್ರ ಎಷ್ಟು, ಅದರ ವಿಸ್ತೀರ್ಣ ಎಷ್ಟು ಎಂಬ ಅಂಶಗಳು ಹದಿಮೂರ ಹದಿನಾರನೇ ಅಧ್ಯಾಯದಲ್ಲಿ ನಾವು ನೋಡಬಹುದು. ನೆಕ್ಸ್ಟ್ ಅನುಪಾತ ಮತ್ತು ಸಮಾನುಪಾತಕ್ಕೆ ಸಂಬಂಧಿಸಿದಂತಹ ಅಧ್ಯಾಯ ಹದಿನೆಂಟು ಹದಿನೇಳನೇ ಅಧ್ಯಾಯ ಇದೆ. ನೆಕ್ಸ್ಟು ಹದಿನೆಂಟನೇ ಅಧ್ಯಾಯ ಸ್ತಂಭ ನಕ್ಷೆ ಮತ್ತು ಪೈನಕ್ಷೆ. ಸ್ತಂಭ ನಕ್ಷೆ ಇವು ಏನಪ್ಪಾ ಅಂತಂದ್ರೆ ನಕ್ಷೆಗಳ ವಿಧಗಳು. ಈ ನಕ್ಷೆಗಳ ವಿಧಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ನಲ್ಲಿ ಬರ್ತಾ ಇದ್ದಾವೆ. ಸೊ ಇವೆಲ್ಲ ಏನಪ್ಪಾ ಅಂತಂದ್ರೆ ಅಧ್ಯಾಯದ ಸ್ತಂಭ ನಕ್ಷೆ ಮತ್ತು ಪೈನಕ್ಷೆಯಲ್ಲಿ ಅವುಗಳನ್ನು ನಾವು ತಿಳ್ಕೋಬಹುದು. ನೆಕ್ಸ್ಟ್ ಕ್ಯಾಲೆಂಡರ್ ಸಮಸ್ಯೆಗಳು ಅಂದ್ರೆ ಕ್ಯಾಲೆಂಡರ್ ಸಮಸ್ಯೆಗಳು ಅಂದ್ರೆ ಇವತ್ತು ಯಾ ಒಂದು ವಾರ ಕೊಟ್ಟಿರ್ತಾರೆ, ನೆಕ್ಸ್ಟ್ ಒಂದು ವಾ ತಿಂಗಳು ಬಿಟ್ಟು ಇಷ್ಟನೇ ತಾರೀಕಿಗೆ ಯಾವ ವಾರ ಅಥವಾ ದಿನಾಂಕ ಕೇಳ್ತಾ ಇರ್ತಾರೆ. ಅಂದ್ರೆ ದಿನಚರಿಗೆ ಸಂಬಂಧಿಸಿದಂತೆ ಈ ಕ್ಯಾಲೆಂಡರ್ ಸಮಸ್ಯೆಗಳು ಇರ್ತಾ ಇದ್ದಾವೆ. ನೆಕ್ಸ್ಟ್ ಸರಣಿ ಕ್ರಮ, ಕೆಲವೊಂದು ಸಂಖ್ಯೆಗಳನ್ನ ಸರಣಿ ರೂಪದಲ್ಲಿ ಕೊಟ್ಟಿರ್ತಾರೆ. ಆ ಸರಣಿ ರೂಪದಲ್ಲಿ ಕೊಟ್ಟಿರುವಂತಹ ಸಂಖ್ಯೆಗಳ ಮುಂದಿನ ಸಂಖ್ಯೆ ಯಾವುದು ಅಂತ ಕೇಳ್ತಾ ಇರ್ತಾರೆ. ಅವುಗಳನ್ನ ಈ ಒಂದು ಅಧ್ಯಾಯದಲ್ಲಿ ನಾವು ತಿಳಿದುಕೊಳ್ಬಹುದು. ಇದು ನವೋದಯಕ್ಕೆ ಸಂಬಂಧಿಸಿದಂತೆ ಗಣಿತದಲ್ಲಿರುವಂತಹ ಒಂದು ಪಠ್ಯಕ್ರಮ. ಈ ಇಪ್ಪತ್ತು ಅಧ್ಯಾಯಗಳು ಗಣಿತದ ಪಠ್ಯಕ್ರಮವು ಒಳಗೊಂಡಿದೆ ಅಂತ ಹೇಳ್ಬೋದು. ಸೊ ಈ ಎಲ್ಲ ಅಧ್ಯಾಯಗಳನ್ನ ನಾವು ಸ್ಟಡಿ ಮಾಡಿದ್ದೇ ಆದಲ್ಲಿ ಗಣಿತದಲ್ಲಿ ಇಪ್ಪತ್ತು ಪ್ರಶ್ನೆಗಳು ಇರ್ತಾ ಇದ್ದಾವೆ. ಇಪ್ಪತ್ತು ಪ್ರಶ್ನೆಗಳಿಗೂ ಸಹಿತ ನಾವು ಸರಳವಾಗಿ ಸುಲಭವಾಗಿ ಪರೀಕ್ಷೆಯಲ್ಲಿ ಏನಪ್ಪಾ ಅಂತಂದ್ರೆ ನಾವು ಉತ್ತರವನ್ನ ಕಂಡುಹಿಡ್ಕೋಬಹುದು, ಕಂಡುಹಿಡ್ಕೊಂಡು ನಾವು ಯಶಸ್ವಿ ಆಗ್ಬೋದು. ಆದ್ರಿಂದ ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿನ ತಾವುಗಳು ನವೋದಯದ ಪಠ್ಯಕ್ರಮದ ಬಗ್ಗೆ ತಿಳ್ಕೊಂಡಿದ್ರಿ. ಆ ನವೋದಯ ಪಠ್ಯಕ್ರಮದಲ್ಲಿ ನಾವು ಮಾನಸಿಕ ಸಾಮರ್ಥ್ಯವನ್ನು ಬಿಟ್ಟಿದ್ದೇವೆ, ಅಂದ್ರೆ ಚಿತ್ರಕ್ಕೆ ಸಂಬಂಧಿಸಿದಂತೆ ಇದೆ. ಇದನ್ನು ನಾನು ಕೊನೆಯಲ್ಲಿ ಹೇಳ್ತಾ ಇದ್ದೇನೆ, ಜೊತೆಗೆ ಭಾಷೆನೂ ಸಹಿತ ಕೊನೆಯಲ್ಲಿ ಹೇಳ್ತಾ ಇದ್ದೇನೆ. ಇವತ್ತಿನಿಂದ ನಾವು ಪ್ರಾರಂಭ ಮಾಡ್ತಾ ಇರೋದು ಗಣಿತಕ್ಕೆ ಸಂಬಂಧಿಸಿದಂತೆ. ಇವತ್ತಿನ ದಿನ ಗಣಿತದಲ್ಲಿರುವಂತಹ ಪಠ್ಯಕ್ರಮಗಳು ಯಾವಿದಾವೆ, ಪಠ್ಯಕ್ರಮದಲ್ಲಿರುವಂತಹ ಸಿಲೆಬಸ್ ಅಂದ್ರೆ ಯಾವ ಯಾವ ಅಧ್ಯಾಯಗಳಿದಾವೆ, ಈ ಇಪ್ಪತ್ತು ಅಧ್ಯಾಯಗಳನ್ನ ತಾವು ಏನ್ ಮಾಡ್ಕೋಬೇಕಪ್ಪ ಅಂತಂದ್ರೆ ತಮ್ಮ ನಾವು ತಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಳ್ಬೇಕು. ಇವತ್ತಿನ ಮೊದಲನೇ ಅವಧಿ. ಸರಿ, ಇದಾದ ನಂತರ ಏನ್ ಮಾಡ್ಬೇಕು, ಇವುಗಳನ್ನು ಬರೆದ ನಂತರ ತಾವು ತಾವು ಮಾಡ್ಬೇಕಾಗಿದ್ದು ಏನಪ್ಪಾ ಅಂತಂದ್ರೆ ಮೊಟ್ಟ ಮೊದಲು ಮಗ್ಗಿಗಳನ್ನ ಕಲಿಬೇಕು. ಮಗ್ಗಿಗಳು ಸಂಪೂರ್ಣವಾಗಿ ಎಲ್ಲರಿಗೂ ಮೂವತ್ತರವರೆಗೆ ಮಗ್ಗಿಗಳು ಬರ್ತಾ ಇರಬೇಕು. ಮೂವತ್ತರವರೆಗೆ ಮಗ್ಗಿಗಳು ಬಂದ್ರೆ ಲೆಕ್ಕ ಮಾಡಲು ಏನಪ್ಪಾ ಅಂತಂದ್ರೆ ಇನ್ನೂ ಸುಲಭ ಆಗ್ತಾ ಇದೆ. ಅದಕ್ಕೋಸ್ಕರ ತಾವು ಮಗ್ಗಿಗಳನ್ನ ಕಂಪಲ್ಸರಿಯಾಗಿ ಕಲಿಯಲೇಬೇಕು. ಒಂದೊಂದು ನವೋದಯ ತರಬೇತಿಯ ತಾವು ಉತ್ತಮವಾಗಿ ಪಡಿಬೇಕಾಗಿದ್ರೆ ಮಗ್ಗಿಗಳನ್ನ ಸರಿಯಾಗಿ ಕಲೀರಿ. ಮಗ್ಗಿಗಳನ್ನ ಕಲಿತ ನಂತರ ಇವುಗಳ ಲೆಕ್ಕಗಳ ಬಗ್ಗೆ ಏನಪ್ಪಾ ಅಂತಂದ್ರೆ ಇನ್ನೂ ನಾವು ಸುಲಭವಾಗಿ ತಿಳಿದುಕೊಳ್ಳಬಹುದು. ನೆಕ್ಸ್ಟು ನಾವು ಮುಂದಿನ ಅವಧಿಯಲ್ಲಿ, ಇವತ್ತು ಮೊದಲನೇ ಅವಧಿ ಮುಕ್ತಾಯ ಆಯಿತು. ಮುಂದಿನ ಅವಧಿ ಅಂದ್ರೆ ಇವತ್ತೇ ಎರಡನೇ ಅವಧಿಯನ್ನ ನಾನು ಹೇಳ್ತಾ ಇದ್ದೇನೆ. ಇವತ್ತಿನ ಸಾಯಂಕಾಲದಲ್ಲಿ ಆ ವಿಡಿಯೋವನ್ನ ಶೇರ್ ಮಾಡ್ತಾ ಇದ್ದೇನೆ. ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿ ಬಗ್ಗೆ ಪ್ರಾರಂಭ ಮಾಡೋಣ ಇವತ್ತಿನ ಸಾಯಂಕಾಲದ ಕ್ಲಾಸ್ನಲ್ಲಿ. ಸೊ ಅದಕ್ಕೋಸ್ಕರ ಇವುಗಳನ್ನು ತಾವು ತಮ್ಮ ನೋಟ್ ಪುಸ್ತಕದಲ್ಲಿ ದಾಖಲಿಸಿಕೊಳ್ಳಿ. ದಾಖಲಿಸಿ ದಾಖಲಿಸಿಕೊಳ್ಳುವುದರ ಜೊತೆಗೆ ತಮಗೆ ಮೂವತ್ತರೊಳಗೆ ಮಗ್ಗಿಗಳನ್ನು ಸಹಿತ ನೋಟ್ ಪುಸ್ತಕದಲ್ಲಿ ಬರೆದುಕೊಳ್ಳಿ.
ಈ ಒಂದು ನಿರಂತರವಾಗಿ ಈ ಒಂದು ವಿಡಿಯೋಗಳು ತಮಗೆ ಬೇಕಾದಲ್ಲಿ, ತಮಗೆ ಇಷ್ಟವಾಗವಾದಲ್ಲಿ ತಾವು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು. SUCCESS ಎಂಬುದು ಯೂಟ್ಯೂಬ್ ಚಾನಲ್ನ ಹೆಸರು. ಅದು ಚಂದ್ರು ವಾಯೆ ಎಟ್ ಯೂಟ್ಯೂಬ್ ಅಂತ ಬರ್ತಾ ಇದೆ. ಸೊ ಅದನ್ನು ನೀವು ಏನು ಮಾಡಬೇಕಪ್ಪ ಅಂದರೆ ಸ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿದರೆ ತಮಗೆ ಕಂಟಿನ್ಯೂಸ್ ಆಗಿ ವಿಡಿಯೋಗಳು ಬರ್ತಾ ಇದ್ದಾವೆ. ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಧನ್ಯವಾದಗಳು.